ನಮಸ್ಕಾರ, ಎನ್ ಸಿ ಐ ಬಿ times ನ ವಿಶೇಷ ವರದಿಗೆ ಸ್ವಾಗತ. ನಾನು ದರ್ಶನ್ ಹುಣಸೂರು. ಪಾಕಿಸ್ತಾನದ ಮೂರು ವಾಯುನೆಲೆಗಳ ಮೇಲೆ ಇದೀಗ ಭಾರತ ಸೇನೆ ಕ್ಷಿಪಣಿ ದಾಳಿಯನ್ನ ನಡೆಸಿರುವಂತದ್ದು. ಈ ಬಗ್ಗೆ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಆಪರೇಷನ್ ಸಿಂಧೂರ ಕಾರ್ಯಾಚರಣೆ ಇನ್ನೂ ಕೂಡ ಮುಂದುವರಿತಾ ಇದೆ. ಪಾಕಿಸ್ತಾನದ ಸೇನಾ ನೆಲೆಗಳನ್ನ ಗುರಿಯಾಗಿ ಇಟ್ಕೊಂಡು ಭಾರತ ದಾಳಿಯನ್ನ ಮುಂದುವರಿಸ್ತಾ ಇರುವಂತದ್ದು. ತನ್ನ ಮೂರು ವಾಯುನೆಲೆಗಳನ್ನ ಭಾರತೀಯ ಕ್ಷಿಪಣಿಗಳು ಮತ್ತು ಡ್ರೋನ್ಗಳು ಗುರಿಯಾಗಿ ಇಟ್ಕೊಂಡು ದಾಳಿಯನ್ನ ನಡೆಸಿದೆ ಅಂತ ಹೇಳಿ ಪಾಕಿಸ್ತಾನ ಶನಿವಾರ ಮುಂಜಾನೆ ಹೇಳ್ಕೊಂಡಿದೆ. ಇನ್ನು ಪಾಕಿಸ್ತಾನ ವಾಯುಪಡೆಯ ನೂರ್ ಖಾನ್ ಅಂದ್ರೆ ಚಕ್ಲಾಲ, ರಾವಲ್ಪಿಂಡಿ, ಮುರಿದ್ ಮತ್ತು ರಫೀಕಿ ಜಿಲ್ಲೆಯ ಶೋರ್ಕೋಟ್ ವಾಯುನೆಲೆಗಳನ್ನ ಗುರಿಯಾಗಿ ಇಟ್ಕೊಂಡು ದಾಳಿಯನ್ನ ಮಾಡಲಾಗಿದೆ ಅನ್ನುವಂತ ಮಾಹಿತಿಯನ್ನ ಪಾಕಿಸ್ತಾನ ಮಿಲಿಟರಿ ವಕ್ತಾರರಾದಂಥ ಲೆಫ್ಟಿನೆಂಟ್ ಜನರಲ್ ಅಹಮದ್ ಶರೀಫ್ ಚೌಧರಿ ಅವರು ಇಸ್ಲಾಮಾಬಾದ್ನಲ್ಲಿ ಮುಂಜಾನೆ ನಾಲ್ಕು ಗಂಟೆ ಸುಮಾರಿಗೆ ಸುದ್ದಿಗೋಷ್ಠಿಯನ್ನ ನಡೆಸ್ತಾರೆ. ಆ ಒಂದು ಸುದ್ದಿಗೋಷ್ಠಿಯಲ್ಲಿ ಈ ಒಂದು ಮಾಹಿತಿಯನ್ನ ಹಂಚಿಕೊಂಡಿರುವಂತದ್ದು. ಇನ್ನು ಏನು ದಾಳಿ ನಡೀತಾ ಇದೆ ಈ ಕುರಿತಾಗಿ ಹೆಚ್ಚಿನ ವಿವರಗಳನ್ನ ಪಾಕ್ ಸೇನೆ ಇನ್ನೂ ಕೂಡ ಬಿಡುಗಡೆಯನ್ನ ಮಾಡಿಲ್ಲ. ಕಾರಣ ಏನು ಅಂತ ಕೂಡ ಗೊತ್ತಿಲ್ಲ. ಭಾರತೀಯ ಸೇನೆ ತನ್ನ ಜೆಟ್ ಮತ್ತೆ ಡ್ರೋನ್ಗಳನ್ನ ಬಳಕೆ ಮಾಡಿಕೊಂಡು ಕ್ಷಿಪಣಿಗಳನ್ನ ಹಾರಿಸಿದೆ ಅಂತ ಅವರು ಹೇಳ್ಕೊಂಡಿದ್ದಾರೆ. ಜೊತೆಗೆ ಪಾಕಿಸ್ತಾನದ ವಾಯು ರಕ್ಷಣಾ ವ್ಯವಸ್ಥೆಯ ಹಲವಾರು ಕ್ಷಿಪಣಿಗಳನ್ನ ಕೂಡ ತಡೆದಿದ್ದಾರೆ ಅಂತಲೂ ಕೂಡ ತಿಳಿಸಿದ್ದಾರೆ. ಭಾರತದ ಈ ಒಂದು ದಾಳಿಯನ್ನ ಖಂಡಿಸಿರುವಂತಹ ಪಾಕ್ ಈ ಆಕ್ರಮಣಕ್ಕೆ ಪ್ರತಿಕ್ರಿಯೆಯನ್ನ ಕೊಟ್ಟೇ ಕೊಡ್ತೀವಿ ಅಂತಲೂ ಕೂಡ ಹೇಳಿದೆ. ಈ ಮಧ್ಯೆ ಪಾಕಿಸ್ತಾನದ ವಾಯು ಪ್ರದೇಶ ಏನಿದೆ ಇದನ್ನ ಮುಂಜಾನೆ ಮೂರು ಗಂಟೆ ಹದಿನೈದು ನಿಮಿಷದಿಂದ ಮಧ್ಯಾಹ್ನ ಹನ್ನೆರಡು ಗಂಟೆಯವರೆಗೂ ಕೂಡ ಎಲ್ಲಾ ರೀತಿಯಾದಂತಹ ವಿಮಾನ ಸಂಚಾರಕ್ಕೂ ಕೂಡ ನಿರ್ಬಂಧವನ್ನ ಹೇರಲಾಗಿರುವಂತದ್ದು. ಈ ಬಗ್ಗೆ ಪಾಕಿಸ್ತಾನದ ವಿಮಾನ ನಿಲ್ದಾಣ ಪ್ರಾಧಿಕಾರ ಅಧಿಸೂಚನೆಯನ್ನ ಕೂಡ ಹೊರಡಿಸಿದೆ. ಈಗೇನು ಯುದ್ಧದ ಸಂದರ್ಭದಲ್ಲಿ ಪಾಕಿಸ್ತಾನ ಆಗಿರ್ಬೋದು, ಭಾರತೀಯ ಸೇನೆ ಆಗಿರ್ಬೋದು, ಎರಡರ ನಡುವೆ ಕೂಡ ಒಂದ್ ರೀತಿ ಆತಂಕ ಅಂತೂ ಇದ್ದೇ ಇದೆ. ಇದೆಲ್ಲದರ ನಡುವೆ ಪಾಕಿಸ್ತಾನ ಈ ರೀತಿಯಾಗಿ ಪಾಪಿ ಕೆಲಸಗಳನ್ನ ಮಾಡೋದರ ಜೊತೆಗೆ ಸ್ವಲ್ಪ ಮಟ್ಟಿಗಿನ ಭಯದ ವಾತಾವರಣವನ್ನ ಕೂಡ ತನ್ನಲ್ಲೇ ತಾನು ಸೃಷ್ಟಿಯನ್ನ ಮಾಡ್ಕೊಂಡಿದೆ. ಕಾದು ನೋಡೋಣ ಈ ಒಂದು ಯುದ್ಧದ ಪರಿಸ್ಥಿತಿ ಎಲ್ಲಿಗೆ ಹೋಗಿ ತಲುಪುತ್ತೆ. ಜೊತೆಗೆ ಕಾಲು ಕೆರೆದುಕೊಂಡು ಜಗಳಕ್ಕೆ ಇಳಿದಿರುವಂತಹ ಪಾಕಿಸ್ತಾನ ಇನ್ನಾದ್ರೂ ಕೂಡ ಬುದ್ಧಿ ಕಲಿಯುತ್ತಾ ಅಥವಾ ಭಾರತೀಯ ಸೇನೆಯೇ ಅದಕ್ಕೆ ತಕ್ಕ ಉತ್ತರವನ್ನ ಕೊಡುತ್ತಾ ಅನ್ನೋದನ್ನ ಕಾದ್ ನೋಡೋಣ. ಇದೇ ಈ ಹೊತ್ತಿನ ವಿಶೇಷ ಮಾಹಿತಿ. ಮತ್ತಷ್ಟು ಇದೇ ರೀತಿಯಾದಂತಹ ಮಾಹಿತಿಗಳಿಗಾಗಿ ನಮ್ಮ N C I B Times media channel ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.